ಕಟ್ಟಿಯನ್ನು ಉದ್ಘಾಟನೆ ಮಾಡಿ ಅದರಲ್ಲಿ ಎಲ್ಲಾ ದೇಶ ಅಬ್ಬರ ಕನಕದಾಸರವರು ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಫೋಟೋಗಳನ್ನು ಆ ಕಟ್ಟಿ ಫೋಟೋ ಅಲ್ಲಿ ನಾವು ಏನಪ್ಪಾ ಅಂತಂದ್ರೆ ಕುಡಿಸಿವಿ ಅದ್ರ ಸಲುವಾಗಿ ಏನಪ್ಪಾ ಅಂತಂದ್ರ ಲಿಂಗಾಯತ ಸಮುದಾಯದವರು ಅದರ ನಾವು ಅಂಬೇಡ್ಕರ್ ಅವರ ಫೋಟೋವನ್ನು ಅನ್ನು ಅಂತ ತಿಳ್ಕೊಂಡಕ್ಷಣ ಏನಪ್ಪಾ ಅಂತಂದ್ರೆ ನಮ್ಮ ಎಲ್ಲಾ ಕುರುಬ ಸಮಾಜದವರಿಗೆ ಏನಪ್ಪಾ ಅಂತಂದ್ರೆ ಊರ್ಲಿಂತ ಬಹಿಷ್ಕಾರ ಹಾಕ್ಲಾಗತ್ತರ ಯಾವದೇ ದುಕಾನಗಳಿಗೆ ಹೋದ್ರು ನಮಗೆ ಯಾವ್ದೇ ಸಂತಿ ಅಂತ ತಗೋಕ್ ಕುಡ್ತಾ ಇಲ್ಲ ಉದ್ಕಡಿ ತಗೊಳಕ್ ಬಿಡ್ತಾ ಇಲ್ಲ ಎಣ್ಣೆ ತಗೊಳಕ್ ಬಿಡ್ತಾ ಇಲ್ಲ ಹಾಲಿನ ಪಾಕೆಟ್ ಡೈರಿ ಎಲ್ಲಾ ಏನಪ್ಪಾ ಅಂತಂದ್ರೆ ಬಂದ್ ಮಾಡಿ ನಮ್ಮ ಸಮಾಜ ಒಂದಕ್ಕೇನಪ್ಪಾ ಅಂತಂದ್ರ ಬಹಿಷ್ಕಾರ ಹಾಕಿಸನ್ ಏನಪ್ಪಾ ಅಂತಂದ್ರ ನಮ್ಮ ಊರ್ಲಿಂತ ಅಲಗಿಟ್ಟ ರೀತಿಯಲ್ಲಿ ಒಂದು ಬ್ರಿಟಿಷರ ಆಳ್ವಿಕೆ ಯಾವ ರೀತಿ ಇರ್ತದ ಆ ರೀತಿ ನಮಗ ನೋಡ್ಕೊಳತ್ರ ಇದಕ್ಕೇನಪ್ಪಾ ಅಂತಂದ್ರ ನಮ್ಮ ಸಮಾಜದವ್ರೆಲ್ಲಾರು ಒಗ್ಗೂಡ್ಬೇಕು ಎಲ್ಲಾ ಸಮಾಜ ಒಗ್ಗೂಡಿಕಂದ್ರ ಈ ರೀತಿ ಒಂದಪ್ಪ ಬ್ರಿಟಿಷ್ ಆಳ್ವಿಕೆ ಇಂತ ಒಂದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮಾಡಿ ಅಂದ್ರೆ ಕಟಿಂಗ್ ಕೂಡ ಕಟಿಂಗ್ ಶಾಪ್ ಗಳು ಕೂಡ ಬಂದ್ ಮಾಡಿದಾರೆ ಊರಲ್ಲಿ ಇರ್ತಕ್ಕಂತ ಸ್ವಾಮಿಗಳು ಕೂಡ ನಮ್ ಮನಿಗೆ ಏನಪ್ಪಾ ಅಂದ್ರ ಪತ್ರಿಗಳು ಹಾಕಕ್ ಬರ್ತಾ ಇಲ್ಲ ಬಿಲ್ ಪತ್ರಿಗಳು ಯಾವ್ದು ಕೂಡ ನಮ್ಗೆ ಏನಪ್ಪಾ ಅಂದ್ರೆ ಅವಕಾಶ ಮಾಡ್ಕೊಡ್ತಾ ಇದಿಲ್ಲ ಕೊಡಲಾಗ ಸಮಾಜ ಲಿಂಗಾಯತ್ ಸಮಾಜದವರು ಮತ್ತ್ ಅವ್ರು ಏನಪ್ಪಾ ಅಂದ್ರ ಅವ್ರೆಲ್ಲಾ ಅವ್ರ ಸಮಾಜಕ್ಕೆ ನಾವ್ ಹೋಗಿ ಕೇಳಿವಿ ಮನಿ ಮನಿ ಎಲ್ಲಾ ತಿರುಗಾಡಿ ದುಕಾನ್ಗಳು ಎಲ್ಲಾ ತಿರುಗಾಡಿ ಕೇಳಿವಿ ಅವ್ರ ಏನ್ ಹೇಳತಾರಪ್ಪಾ ಅಂತಂದ್ರೆ ನಮ್ ಸಮಾಜದವ್ರು ನಿಮ್ಗ ಕುರುಬರು ಮಂದಿಗೆ ಏನಾರ ಕೊಟ್ಟು ಮಂದಿಗೆ ನಾವು ಏನಾದ್ರು ಸಾಮಾನುಗಳು ಕೊಟ್ಟು ಇದು ಮಾಡ್ದೆವು ಕಟಿಂಗ್ ಮಾಡ್ದೇವಂತಂದ್ರ ಲಿಂಗಾಯತ ಸಮಾಜ ಅವ್ರ ಸಮಾಜಕ್ಕೆ ಏನಪ್ಪಾ ಅಂತಂದ್ರ ಐದು ಸಾವಿರ ರೂಪಾಯಿ ದಂಡ ಹಾಕಿಸಂದ್ರ ಅವ್ರಿಗೆ ಸಮಾಜಲಿಂತ ಬಹಿಷ್ಕಾರ ಮಾಡ್ತೇವ ಅಂತ ಹೇಳ ಅವ್ರಿಗೆ ವಾರ್ನಿಂಗ್ ಮಾಡ್ರ ಅಂತ ಇದೇ ಊರೊಳಗ ಅವ್ರ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರ ಮೇನ್ ಇಂಟೆನ್ಶನ್ ಏನಪ್ಪಾ ಅಂತಂದ್ರ ನಮ್ ಸಮಾಜದ ಪಕ್ಕದಲ್ಲಿ ಅವ್ರದ್ದು ಕೂಡ ಶ್ರೀ ಚನ್ನವೀರ ದೇವಸ್ಥಾನ ಅದ ಆ ದೇವಸ್ಥಾನ ಮಗದಾಗ ಏನಪ್ಪಾ ಅಂದ್ರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರ ಫೋಟೋವನ್ನು ನಾವು ಹಾಕಿದ ಸಲುವಾಗಿ ಅವ್ರ ಈ ರೀತಿ ಮಾಡಕತ್ತರ ಅದೇನಪ್ಪಾ ಅಂದ್ರ ತೆಗದ್ರ ಇದು ಈ ರೀತಿ ನಮ್ಗೆ ಏನಪ್ಪ ಅಂದ್ರ ಎಲ್ಲಾ ಕಡೆ ನಮ್ ಹಿರಿಯರಿಗೆ ಎಲ್ಲಾ ಕಡೆ ಫೋನ್ ಮಾಡಿ ಇದು ಮಾಡ್ಕೊಂಡು ಅದು ಆ ಈ ರೀತಿ ನಮ್ ಸಮಾಜಕ್ಕೆಲ್ಲ ಕೊಟ್ಟ ಮಾಡಿ ಸರ ಊರ್ ಕಾಣ್ ಸರ್ ನಮ್ ಮುತ್ತೆ ಜಾಗ ಕೊಟ್ಟಾರ ಸರ್ ದೇಡ್ ಸಾವಿರ ಶಂಬರ್ ಕೊಟ್ಟರೆ ಉಳಿದ ಜಾಗ ಏನದ ನಮ್ಮ ಸಮಾಜ ಹಾಲ್ ಸರ ಸಮಾಜ ಇಲ್ಲಿ ಯಾಕೆ ಕಟ್ಟಿರಿ ಅಂಬೇಡ್ಕರ್ ಯಾಕೆ ಹಾಕಿದ್ರಿ ವ್ಯಾನ್ ಯಾಕೆ ಹಾಕಿದ್ವಿ ಅಂತ ಹೇಳಿ ಸರ್ ಮತ್ತೇನದ ದುಕಾನ್ದಾಗ ಇದು ಮಾಡಿ ಸರ್ ಕಿರಣ್ ಕೊಡಲ್ಗ್ರಿ ಕಟ್ಟಿಂಗ್ ಇಲ್ರಿ ಸರ್ ಹುರಿಗಳು ಬರು ರೀ ಮತ್ತೆ ಊರಾಗ ಏನ್ ಬಿ ಆ ಕಡೆ ಆಗ್ತದ ನಮ್ಗೆ ಜೀವ ಬೆದರಿಕೆ ಹೆಸರು ಗಾಂಧಿ ಸದ್ಯ ಖಾನಾಪುರ್ ಸರ್ ಯಾವ ತಾಲೂಕು ಬರ್ತಾರೆ ಆಳನ್ ತಾಲೂಕ್ರಿ ಸರ್ ಕಲಬುರ್ಗಿ ಜಿಲ್ಲೆ ಜಾಗ ಕೊಟ್ಟಿರಿ ಅವ್ರಿಗೆ ಕೊಟ್ಟರಿ ಮತ್ತೆ ನಮ್ಗೆ ಕೊಟ್ಟರಿ ನಾವು ಅದ್ರ ಸಲುವಾಗಿ ಏನು ಮಾಡಿದೀವಿ ರೀ ಮತ್ತೆ ಒಡಿ ಒಡ್ರೀತಿ ಕಡೆ ಅಂತ ರೀ ಒಡದ್ರಿ ಒಡದೊಳಕ್ಕೆ ನಾವೇನು ಮಾಡಿದೀವಿ ಒಡದ್ರು ಒಡಲಾಕ ಇದ್ದಿರ್ಲಿಕ್ಕೆ ಅಂತೇಳಿ ನಾವು ಏನು ನಮ್ಮ ಸಂಗೋಳ ರಾಯಣಂದು ಮತ್ತು ಅಂಬೇಡ್ಕರ್ನಂದು ಮೂರ್ತಿ ಕುಣಿಸ್ತೇನೋ ಸ್ಥಾಪನಾ ಮಾಡ್ಬೇಕಂತ ಮಾಡಿದೀವಿ ರೀ ಇಟ್ಟಾದ್ರೂ ಭೀ ನಮಗೆ ಅದು ಮಾಡ್ತೀರಿ ಮಕ್ಕಳೇ ಇದು ಮಾಡ್ತೀವಿ ಮಕ್ಕಳೇ ಅಂತೇಳಿ ದಬ್ಬಣ್ಣ ಹಾಕಿ ಜೀವ ಬೇದಕ್ಕೆ ಅದ ನಮಗೆ ಮತ್ತು ಅದ ಊರಾಂತಕೊಂಡು ಕಟ್ಟಿ ಹಿಂಗೆ ಈ ವಸ್ತು ಎಲ್ಲ ಬಂದ್ ಮಾಡಿಟ್ರಿ ಬರುಗಳು ಉಳ್ಬಾಡ್ದು ತಿರುಗಳು ಉಳ್ಬಾರ್ದು ಅನ್ನಪ್ಪಲೆ ಹಿಂಗೆ ಒಂದು ಹಂಚಿಕೆ ಹಾಕಿಲ್ತಾರೆ ಸರ್ ಹ್ಞೂ ಎಲ್ಲಿ ಬದುಕ್ ಬಿದ್ರಿ ಸರ್ ಮಾಡ ನಿಮ್ಮ ಹೆಸರು ನಮ್ಮ ಹೆಸರು ಬಸವರಾಜ್ ಬೇರಾಣ ಎಲ್ಲಿರ್ತೀರಿ ನಾವು ಖಾನಾ ಇರ್ತೀವಿ